ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು work from home ಬಗ್ಗೆ ತಿಳಿಸ್ಕೊಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ಇಲ್ಲಿ ತುಂಬ ಜನ ಈ ವಿಡಿಯೋಯಿಂದ, ಇದು ಅಂತ ಅಲ್ಲ, ನಾನು work from home ಬಗ್ಗೆ ಮಾಡಿರೋ ಅಂಥ ಸುಮಾರು ವಿಡಿಯೋಗಳಿದೆ, ಅದೆಲ್ಲದನ್ನು ನೋಡಿ ಎಷ್ಟೊಂದು ಜನ ಇವತ್ತು ಅದನ್ನು ಯೂಸ್ ಮಾಡಿಕೊಂಡು ವರ್ಕ್ ಮಾಡ್ತಾ ಇದ್ದೀರಾ, ಇನ್ಕಮ್ ಕೂಡ ತಗೊತಾ ಇದ್ದೀರಾ. ನನಗೆ ಅದೇ ನಿಜವಾಗ್ಲೂ ತುಂಬ ಖುಷಿ ಕೊಡೋ ಅಂಥ ಒಂದು ವಿಷಯ. ಇನ್ಕಮ್ ಯಾರ್ಯಾರು ತಗೊತಾ ಇದ್ದೀರಾ, ವರ್ಕಿಗೆ ಜಾಯ್ನ್ ಆಗಿದ್ದೀರಾ, ಅವರು ಕೂಡ ಈ ವಿಡಿಯೋಸ್ನ ಯಾರಾದರೂ ನೋಡ್ತಾ ಇರ್ತೀರಾ ಅಂತ ನಾನು ಅನ್ಕೊತೀನಿ. ಆ್ಯಂಡ್ ನಾನು ಫಸ್ಟೇ ಹೇಳ್ಬಿಡ್ತೀನಿ, ಯಾರಿಗೆಲ್ಲ ಆ್ಯಕ್ಚುಲಾಗಿ work from home ನೀಡಿದೆ ಅವ್ರು ಮಾತ್ರನೇ ಈ ವಿಡಿಯೋ ನೋಡಿ, ಜೊತೆಗೆ ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫುಲ್ಲು ಡೀಟೇಲ್ಸ್ ಈ ವಿಡಿಯೋದಲ್ಲಿರುತ್ತೆ, ಕಂಪ್ಲೀಟಾಗಿ ವಿಡಿಯೋ ನೋಡಿ. ಎಷ್ಟೊಂದು ಜನ ಏನು ಮಾಡ್ತಿದ್ದೀರಾ, ಅರ್ಧಕ್ಕೆ ವಿಡಿಯೋ ನೋಡ್ಬಿಡ್ತೀರಾ, ನೋಡಿಬಿಟ್ಟು ಹೋಗ್ಬಿಡ್ತೀರಾ. ಅದನ್ನು ಮಾಡೋದಕ್ಕೆ ಹೋಗಬೇಡಿ, ಫುಲ್ಲು ವಿಡಿಯೋ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ಇದೆ. ಆಮೇಲೆ ಬೇಕಿದ್ರೆ ನೀವು ಏನು ನಿಮಗೆ ಅಂತ ನಿಮ್ಗೇನು ಅನಿಸುತ್ತೋ ನೀವು ಕಂಟಿನ್ಯೂ ಮಾಡಬೇಕಂದ್ರೆ ವರ್ಕ್ಗೆ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂದರೆ ನೀವು ಬಿಡ್ಬೋದು, ಓಕೆನಾ? ನನ್ನ ಹೆಸರು ಪೂಜಾ ಅಂತ, ನಾನು ಚಾಮರಾಜನಗರದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಈ ಕಂಪ್ನಿಗೆ ಜಾಯ್ನ್ ಆಗಿ ಹತ್ತತ್ರ ಇನ್ನೇನೋ 5 ತಿಂಗಳು ಆಗ್ತಾ ಬಂತು. ನನಗೀಗ ಪ್ರತಿ ವಾರ ಕೂಡ ನಾನು ಅಮೌಂಟ್ನ ಈ ಕಂಪ್ನಿಯಿಂದ ವರ್ಕ್ ಮಾಡಿ ತೊಗೊತಾ ಇದ್ದೀನಿ. ವರ್ಕ್ ಮಾಡದೆ ತೊಗೊತಾ ಇಲ್ಲ, ವರ್ಕ್ ಮಾಡಿ ತೊಗೊತಾ ಇದ್ದೀನಿ. ಸೊ ನಾನು ಈ ಕಡೆ ಸೈಡಲ್ಲಿ ನನ್ನ ID ಕೂಡ, ನಂದು ತುಂಬ ಐಡಿಗಳಿದೆ, ಅದರಲ್ಲಿ ಯಾವುದಾದ್ರೂ ಒಂದು ಐಡಿನ ನಾನು ನಿಮಗೆ ಇಲ್ಲಿ ಶೋ ಮಾಡಿರ್ತೀನಿ. ನೀವು ಬೇಕಿದ್ದರೆ ಅದನ್ನು ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ನನ್ನ ಇನ್ಕಮ್ ಪ್ರೂಫ್ ಕೂಡ ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಬೋದು. ಯಾಕಂದರೆ ಜನಗಳಿಗೆ ನಾವು ಸುಮ್ಮನೆ ಹಾಗೆ ಹೇಳ್ತಾ ಇದ್ದೀವಿ ಅಂತಂದಾಗ ನಂಬಿಕೆ ಬರಲ್ಲ. ಈ ಥರದ್ದು ಏನೋ ಒಂದು ನಮಗೆ ಆಗಿದೆ, ಲಾಭ ಆಗಿದೆ ಅನ್ನೋದನ್ನು ತೋರಿಸಿದಾಗ ನಿಮಗೂ ಕೂಡ ಒಂದು ನಂಬಿಕೆ ಬರುತ್ತೆ. ಈಗ ಎಷ್ಟೊಂದು ಜನ ಇವಾಗ ವರ್ಕಿಗೆ ಬಂದಿದ್ದಾರಲ್ಲ, ಅವರೆಲ್ಲ ಹೇಳೋದು ಅದೇನೆ, ತುಂಬ ವರ್ಕ್ ಫ್ರಮ್ ಹೋಮ್ದು ವೀಡಿಯೋಸ್ನ ನೋಡಿದ್ದೀವಿ ಮೇಡಮ್, ಆದರೆ ನಿಮ್ಮದು ಯಾಕೋ ಸ್ವಲ್ಪ ಜೆನ್ಯೂನ್ ಅಂತ ಅನ್ನಿಸ್ತು, ನಿಮ್ಮದು ಪ್ರೂಫ್ ಎಲ್ಲ ಕೊಟ್ಟಿದ್ರಲ್ಲ, ಹಾಗಾಗಿ ನನಗೆ ನಂಬಿಕೆ ಬಂತು, ಅದಕ್ಕೆ ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದ್ಕೊಂಡು ಬಂದು ಜಾಯ್ನ್ ಆಗಿ ಇವಾಗ ವಾರ ವಾರ ಇನ್ಕಮ್ ತೊಗೊಳ್ತಾ ಇರೋರು ಕೂಡ ಇದ್ದಾರೆ ಇದರಲ್ಲಿ. ಸೊ ಹಾಗಾಗಿ ನಾನು ವಿತ್ ಪ್ರೂಫೇ ನಾನು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನಂದು ಐಡಿನೂ ಶೋ ಮಾಡ್ತೀನಿ. ನನಗೆ ಈ ವಾರ ಅಂದರೆ ಕಳೆದ ವಾರ ನಾನು ಕೆಲಸ ಏನು ಮಾಡಿರ್ತೀನಿ, ಆ ವಾರದ ಪೇಮೆಂಟ್ ನನಗೆ ಬಂದಿರುತ್ತೆ, ಅದನ್ನು ನಾನಿಲ್ಲಿ ನಿಮಗೆ ತೋರಿಸ್ತೀನಿ ನಾನು. ಸೊ ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತಾ, ಯಾವ ಥರ ವರ್ಕ್ ಇರುತ್ತೆ, ಇದು ಜೆನ್ಯೂನ್ ಇದೆಯಾ, ಈ ಥರ ತುಂಬ ಕ್ವೆಶನ್ಸ್ ಬರುತ್ತೆ. work from home ಅಂದಿದ ತಕ್ಷಣ ನಮ್ಮ ತಲೆಯಲ್ಲಿ, ನಿಮಗೆ ಅಂತಲ್ಲ, ಫಸ್ಟು ನಾನು work from home ಮಾಡಬೇಕು ಅಂತ ಅಂದ್ಕೊಂಡಾಗಲೂ ಕೂಡ ಈ ಥರ ಸಾವಿರ ಕ್ವೆಶನ್ಸ್ ಬಂದಿತ್ತು. ಸೊ ಇವ್ರು ಯಾಕೆ ಕೇಳಿದ ತಕ್ಷಣ ಇವಾಗ ಎಷ್ಟೊಂದು ಜನ ನೀವು ಹೇಳ್ತೀರಾ, ನೀವು ಡೈರೆಕ್ಟಾಗಿ ಬರೋದೇ ಒಂದೇ ವಿಷಯ, ಒಂದೇ ಕ್ವೆಶನ್ನು, ಏನು ವರ್ಕು ಏನು ವರ್ಕು ಅಂತ ಕೇಳ್ಬಿಡ್ತೀರಾ. ಸೊ ನನಗೂ ಆ್ಯಕ್ಚುಲಿ ಅದೇ ನನ್ನ ತಲೆಯಲ್ಲಿ ಇದ್ದಿದ್ದು. ನಾವು ಎಲ್ಲಿ ತಪ್ಪು ಮಾಡ್ತೀವಿ ಗೊತ್ತಾ? ವರ್ಕ್ ಏನೋ ಅಂತ ತಿಳ್ಕೊತೀವಿ, ಬಟ್ ಹೇಗೆ ಮಾಡಬೇಕು ಅಂತ ನಾವು ತಿಳ್ಕೊಳಕ್ಕೆ ಹೋಗಲ್ಲ. ಅಯ್ಯೋ ಇದಾ ಬೇಡ ಬಿಡಿ ಅಂತ ಅಂದ್ಬಿಟ್ಟು ಅಲ್ಲೇ ಲೆಫ್ಟ್ ಆಗಿಬಿಡ್ತೀವಿ. ಅದನ್ನು ಮಾಡೋದನ್ನು ಬಿಡಿ ಫಸ್ಟು. ನೀವು ನಿಮಗೇನೋ ಅರ್ನಿಂಗ್ ಮಾಡ್ಕೋಬೇಕು, ನೀವೇನೋ ಸಂಪಾದನೆ ಮಾಡಬೇಕು, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು. ಸೊ ಈ ಥರ ನಿಮ್ಮ ಸಂಪಾದನೆ ನೀವು ಮಾಡ್ಕೋಬೇಕು ಅಂತ ಆಸೆ ಇದ್ದವರು, ನನಗೆ ವರ್ಕ್ ಅವಶ್ಯಕತೆ ತುಂಬ ಇದೆ ಅನ್ನೋ ಅಂಥವ್ರು ಖಂಡಿತ ಬನ್ನಿ. ನಿಮಗೆ ಇಲ್ಲಿ ಒಳ್ಳೆ ಅವಕಾಶ ಇದೆ. ಯಾರೂ ಕೂಡ ಅಂಥವ್ರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಇದು ಜೆನ್ಯೂನ್ ಕಂಪ್ನಿ ಆಗಿರೋದ್ರಿಂದ ಗೌರ್ಮೆಂಟಿಂದ ನಮ್ಮ ಕಂಪ್ನಿ ರಿಜಿಸ್ಟ್ರೇಷನ್ ಆಗಿದೆ. ಸೊ ನಾನು ನಿಮಗೆ ಅದು ಪ್ರೂಫ್ ಕೂಡ ನಾನು ನಿಮಗೆ ಇಲ್ಲಿ ಹಾಕಿರ್ತೀನಿ, ಡಾಕ್ಯುಮೆಂಟ್ ಕೂಡ ನಾನು ನಿಮಗೆ ಇಲ್ಲಿ ಶೋ ಮಾಡ್ತೀನಿ. ಗೌರ್ಮೆಂಟಿಂದ ಸರ್ಟಿಫಿಕೇಟ್ ಆಗಿದೆ, ನಮ್ಮ ಕಂಪ್ನಿದು ಪ್ಯಾನ್ ಕಾರ್ಡು. ಸೊ ನಿಮ್ಗೆ ಪ್ರತಿಯೊಂದು ಕೂಡ ನೀವು ಮೀಟಿಂಗ್ ಅಟೆಂಡ್ ಮಾಡಿದ್ರೆ ಅದೆಲ್ಲದು ಕಂಪ್ಲೀಟಾಗಿ ನಿಮಗೆ ಶೋ ಮಾಡ್ತಾರೆ ಮೀಟಿಂಗಲ್ಲಿ. ಕಂಪ್ನಿದು ರಿಜಿಸ್ಟ್ರೇಷನ್ ಆಗಿರೋ ಒಂದು ಸರ್ಟಿಫಿಕೇಟ್ ಇರ್ಬೋದು, ಮತ್ತು ಕಂಪ್ನಿ ಪಾನ್ ಕಾರ್ಡ್ ಇರ್ಬೋದು, ಕಂಪ್ನಿದು ಬ್ಯಾಂಕ್ ಅಕೌಂಟ್ ಇಲ್ಲಿದೆ, ಅದೆಲ್ಲದನ್ನು ನಾವು ಮೀಟಿಂಗಲ್ಲಿ ನಿಮಗೆ ತೋರಿಸ್ತೀವಿ. ಸೊ ಹಾಗಾಗಿ ಮೀಟಿಂಗ್ ಅಟೆಂಡ್ ಮಾಡಿಕೊಂಡ್ರೆ ನಿಮಗೆ ಬೆಟರ್. ಅದು ಎಲ್ಲ ಹೇಗೆ ಮಾಡಬೇಕು ಏನು ಎತ್ತ ಅದೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಅದರಲ್ಲೂ ಯಾರೆಲ್ಲ ಲೇಡೀಸ್ ಆ್ಯಕ್ಚುಲಿ ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಮತ್ತು ಸ್ಟೂಡೆಂಟ್ಸ್ ನೋಡ್ತಾ ಇದ್ದೀರಾ, ನಿಮಗೆ ಒಳ್ಳೆ ಆಪರ್ಚುನಿಟಿ ಇರುತ್ತೆ. ನೀವು ಇದನ್ನು ಪಾರ್ಟ್ ಟೈಮ್ ಆಗಾದರೂ ನೀವು ಮಾಡ್ಕೊಬೋದು, ಫುಲ್ ಟೈಮ್ ಆಗಾದರೂ ಮಾಡ್ಕೊಬೋದು. ನಿಮ್ಮ ಒಂದು ಮನೆಯಲ್ಲಿ ಅಥವಾ ನಿಮ್ಮ ಲೈಫಲ್ಲಿ ಯಾವ ಥರ ನಿಮ್ಮ ಶೆಡ್ಯೂಲ್ ಇರುತ್ತೆ, ನಿಮ್ಮ ಕೆಲಸ ಹೆಂಗಿರುತ್ತೆ, ಅದ್ರ ಮೇಲೆ ನೀವು ಪಾರ್ಟ್ ಟೈಮಲ್ಲಿ ಮಾಡ್ತೀರಾ ಫುಲ್ ಟೈಮಲ್ಲಿ ಮಾಡ್ತೀರಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿಕೊಂಡು ಮಾಡ್ಬೋದು. ಈಗ ಇವಾಗ ನಾನೇ ಹೌಸ್ ವೈಫ್ ಇದ್ದೀನಿ, ನನಗೊಂದು 2 ವರ್ಷದ ಮಗು ಇದೆ. ಮಗುನ ಬಿಟ್ಟು ನಾನು ಆಚೆ ಹೋಗಿ ಎಲ್ಲೋ ವರ್ಕ್ ಮಾಡ್ತೀನಿ ಅಂತಂದರೆ ಕಷ್ಟ ಆಗುತ್ತೆ. ಸೊ ಹೀಗಿರುವಾಗ ನಾನು ಎಲ್ಲ ಕೆಲಸಗಳನ್ನು ಮ್ಯಾನೇಜ್ ಮಾಡಿಕೊಂಡು ಆ ಒಂದು ಬಿಡುವಿನ ಸಮಯದಲ್ಲಿ ನಾನು ಈ ಕೆಲಸನ ಮಾಡಿ ನಾನು ಸಂಪಾದನೆ ಮಾಡ್ತಾ ಇರೋದು. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಲೇಡೀಸ್ ಯಾರೆಲ್ಲ ನೋಡ್ತಿದ್ದೀರಾ, ನೀವು ಇದನ್ನು ಪಾರ್ಟ್ ಟೈಮ್ ಆಗಾದರೂ ಕೂಡ ನೀವು ಮಾಡ್ಬೋದು. ಯಾವುದೇ ರೀತಿ ಟೈಮ್ ಲಿಮಿಟ್ಸ್ ಇಲ್ಲ. ನೀವು ಬೆಳಗ್ಗೆಯಿಂದ ಅಷ್ಟು ಗಂಟೆಯಿಂದ ಇಷ್ಟು ಗಂಟೆ ತನಕನೇ ಮಾಡಬೇಕು ಅಂತಿಲ್ಲ, ಅಥವಾ ಇಷ್ಟು ಗಂಟೆಗೆ ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ನಿಮಗೆ ಯಾವ ಸಮಯದಲ್ಲಿ ಫ್ರೀ ಇರುತ್ತೋ ಆ ಟೈಮಲ್ಲಿ ನೀವು ಕೆಲಸನ ಮಾಡಿ ನೀವು ಸಂಪಾದನೆನ ಮಾಡ್ಕೊಬೋದು. ಸ್ಟೂಡೆಂಟ್ಸ್ ಕೂಡ ಅಷ್ಟೇ. ಇವಾಗ ಎಷ್ಟೊಂದು ಜನ ಸ್ಟೂಡೆಂಟ್ಸು ಇವಾಗ ರಜಾ ಇರೋ ಟೈಮಲ್ಲಿ ವರ್ಕ್ ಏನು ಅಂತ ಕಲ್ತ್ಕೊಂಡ್ಬಿಡ್ತಾರೆ, ಫ್ರೀ ಟೈಮಲ್ಲಿ ವರ್ಕ್ ಮಾಡ್ತಾರೆ, ಈವ್ನಿಂಗ್ ಟೈಮಲ್ಲಿ ವರ್ಕ್ ಮಾಡ್ಕೊತಾರೆ, ಸ್ಯಾಟರ್ಡೆ ಸಂಡೇ ರಜಾ ಇದ್ದಾಗ ವರ್ಕ್ ಮಾಡ್ಕೊಂಡು ಅವರು ಸಂಪಾದನೆನ ಮಾಡ್ಕೊತಾರೆ. ಈ ಥರ ಎಲ್ಲ ಆಪ್ಷನ್ಸ್ ನಮ್ಮಲ್ಲಿದೆ. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ನಮ್ಮ ಕಂಪ್ನಿ ಆವಾಗಲೇ ಹೇಳ್ದಂಗೆ ಜೆನ್ಯೂನ್ ಇದೆ ಅಂತ. ಸೊ ನಿಮ್ಗೆ ತೋರಿಸ್ತೀನಿ ನಾನು. ಜೊತೆಗೆ ನಮ್ಮ ಕಂಪ್ನಿನಲ್ಲಿ ಯಾವುದೇ ರೀತಿ ಆಸೆಗಳನ್ನು ನಾವು ಖಂಡಿತ ತೋರಿಸಲ್ಲ, ಇರೋ ವಿಷಯನ ಇದ್ದಂಗೆ ಹೇಳ್ತೀವಿ. ಬೇರೆ ಬೇರೆ ಕಂಪ್ನಿಗಳಲ್ಲೆಲ್ಲ ಫಾರಿನ್ ಟ್ರಿಪ್ಪು, ಬಂಗ್ಲೆ, ಸರ್ಪ್ರೈಸ್ ಗಿಫ್ಟು, ಅದು ಇದು ಅಂತೆಲ್ಲ ಆಸೆ ಎಲ್ಲ ತೋರಿಸ್ತಾರೆ. ಅದೆಲ್ಲೋ ತುಂಬ ಸೀನಿಯರ್, ಮೋಸ್ಟ್ ಸೀನಿಯರ್ಸ್ ಯಾರು ಇರ್ತಾರಲ್ಲ ಅವರೊಂದಿಬ್ರಿಗೆ ಅದು ಬಂದಿರ್ಬೋದೇನೋ, ಅದೇ ಇಟ್ಕೊಂಡು ಅವರು ಎಲ್ಲರಿಗೂ ಅದನ್ನೇ ಹೇಳ್ಕೊಂಡು ಹೇಳ್ಕೊಂಡು ಅವ್ರನ್ನ ಕೆಲಸಕ್ಕೆ ತಗೊತಾ ಇರ್ತಾರೆ. ಬಟ್ ನಮ್ಮ ಕಂಪ್ನಿ ನಾವು ಆ ಥರ ಮಾಡಲ್ಲ. ನಾವು ಇರೋ ವಿಷಯ ಏನಿದೆ ಅದನ್ನು ಕ್ಲಿಯರಾಗಿ ಹೇಳ್ಬಿಡ್ತೀವಿ. ಯಾವುದೇ ರೀತಿ ಆಸೆ ಆಮಿಷಗಳನ್ನು ನಾವು ಒಡ್ಡೋದು ಇಲ್ಲ. ಸೊ ನೀವು ಅಷ್ಟೇ, ಯಾರೇ ಆ ಥರ ಆಸೆ ಆಮಿಷಗಳನ್ನ ಒಡ್ಡೋದು ಅದು ಯಾವುದಕ್ಕೂ ಬಲಿ ಆಗೋದಕ್ಕೂ ಹೋಗಬೇಡಿ. ಸೊ ನಮ್ಮ ಕಂಪ್ನಿಗೆ ಅಂತಲ್ಲ, ನೀವು ಯಾವುದೇ ಕಂಪ್ನಿಗೆ ಜಾಯ್ನ್ ಆದರೂ ಕೂಡ ಫಸ್ಟು ಅದು ಜೆನ್ಯೂನ್ ಇದೆಯಾ, ಅದು ಯಾವಾಗಿಂದ ಕಂಪ್ನಿ ಇದೆ, ಮತ್ತು ಕಂಪ್ನಿ ಹೆಸರೇನು, ಅದೆಲ್ಲದನ್ನು ಕರೆಕ್ಟಾಗಿ ನೀವು ತಿಳ್ಕೊಳ್ಳಿ. ನನಗೆ ಕಾಲ್ ಮಾಡಿದಾಗ ಎಷ್ಟೊಂದು ಜನ ಹೇಳ್ತಾರೆ, ನಾನು ಅಲ್ಲಿ ಅಷ್ಟು ದುಡ್ಡು ಕಳ್ಕೊಂಡೆ, ಇಲ್ಲಿ ಅಷ್ಟು ದುಡ್ಡು ಕಳ್ಕೊಂಡೆ ಮೇಡಮ್ ಅಂತ. ಸೊ ನೀವು ಯಾವ ಕಂಪ್ನಿಲಿ ಕೆಲಸ ಮಾಡ್ತಿದ್ರಿ ಅಂದರೆ ಅವ್ರ ಕಂಪ್ನಿ ಹೆಸರೇ ಹೇಳಕ್ಕೆ ಬರಲ್ಲ. ಈ ಥರ ಎಲ್ಲ ತುಂಬ ಮೋಸಗಳು ನಡೀತಾ ಇದೆ. ಹಾಗಾಗಿ ತುಂಬ ಹುಷಾರಾಗಿ ನೀವು ಯಾವುದಾದ್ರೂ ವರ್ಕ್ ಫ್ರಮ್ ಹೋಮ್ನ ಮಾಡ್ತೀವಿ ಅಂದಾಗ ತುಂಬ ಜಾಗರೂಕತೆಯಿಂದ ನೀವು ಮುಂದುವರ್ಸಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಮ್ಮ ಹುಷಾರಲ್ಲಿ ನಾವಿರಬೇಕು. ಯಾರೋ ಏನೋ ಹೇಳಿದ್ರು ಅಂತ ಹೋಗಿ ನಾವು ಹಳ್ಳಕ್ಕೆ ಬೀಳೋದಲ್ಲ. ನಾನು ಅದನ್ನು ಹೇಳ್ಬಿಡ್ತೀನಿ, ಆಯಿತಾ? ಸೊ ನೀವು ನಮ್ಮ ಕಂಪ್ನಿಗೆ ಜಾಯ್ನ್ ಆದರೂ ಅಷ್ಟೇ, ಎಲ್ಲ ರೀತಿ ನೀವು ವಿಚಾರಿಸ್ಕೊಂಡು ಬಂದೇ ನೀವು ಜಾಯ್ನ್ ಆಗ್ಬೋದು. ನಿಜವಾಗ್ಲೂದಂಥ ಒಂದು ಕಂಪ್ನಿ, ಜೆನ್ಯೂನ್ ಆಗಿರೋವಂಥ ಒಂದು ಕಂಪ್ನಿನಲ್ಲಿ ಈ ಥರ ಯಾರೂ ಹೇಳಲ್ಲ, ಆಯಿತಾ? ಆ ಕಂಪ್ನಿ ಜೆನ್ಯೂನ್ ಆಗಿದೆ ಅಂತಂದಾಗ ಮಾತ್ರ ನೀವು ಎಲ್ಲ ತಿಳ್ಕೊಂಬನ್ನಿ, ಎಲ್ಲ ವಿಚಾರಿಸ್ಕೊಂಬನ್ನಿ ಅಂತ ಹೇಳೋದಕ್ಕೆ ಸಾಧ್ಯ. ನಮ್ದು ಯಾವುದೋ ಫ್ರಾಡ್ ಕಂಪ್ನಿ ನಾನು ಇಟ್ಕೊಂಡು ನಾನು ಎಲ್ಲ ಕಡೆ ನೀವು ತಿಳ್ಕೊಂಬನ್ನಿ, ವಿಚಾರಿಸ್ಕೊಂಬನ್ನಿ ಅಂತ ಹೇಳಿದ್ರೆ ಅದು ಸರಿ ಬರಲ್ಲ. ಸೊ ಹಾಗಾಗಿ ನಮ್ಮ ಕಂಪ್ನಿ ಒಳ್ಳೆ ಕಂಪ್ನಿ ಆಗಿರೋದ್ರಿಂದ, ಜೆನ್ಯೂನ್ ಆಗಿರೋದ್ರಿಂದ ನಾನು ಹೇಳ್ತಾ ಇರೋದು, ಎಲ್ಲ ಕಡೆ ನೀವು ವಿಚಾರಿಸ್ಕೊಂಡು ನಿಮಗೆ ಇಷ್ಟ ಆಯಿತು, ಇದು ಜೆನ್ಯೂನ್ ಇದೆ, ಇದು ಗೌರ್ಮೆಂಟಿಂದ ಫ್ರೀ ಏನು ರಿಜಿಸ್ಟ್ರೇಷನ್ ಆಗಿದೆ, ಅದೆಲ್ಲ ನೀವು ಇನ್ಫಾರ್ಮೇಷನ್ ತಿಳ್ಕೊಂಡು ನಿಮ್ಗೆ ನಂಬಿಕೆ ಬಂದರೆ ಮಾತ್ರ ನೀವು ಇಲ್ಲಿ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲ. ಸೊ ನಾನು ಈ ಥರ ಇರೋ ವಿಷಯನ ಹೇಳ್ಬಿಡ್ಬೇಕು, ಯಾಕಂದರೆ ಎಷ್ಟೊಂದು ಜನ ಏನೇನೋ ಆಸೆ ಕನಸುಗಳನ್ನ ಇಟ್ಕೊಂಡು ಕೆಲಸ ಶುರು ಮಾಡಬೇಕು ಅಂತ ಮಾಡ್ತಾರೆ. ಹಂಗಾಗಿ ಯಾರಿಗೂ ಏನೂ ಮೋಸ ಆಗಬಾರ್ದು, ನಿರಾಸೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಇರೋದನ್ನ ಎಲ್ಲ ಹೇಳ್ತಾ ಇದ್ದೀನಿ ಇಲ್ಲಿ. ಎಷ್ಟೋ ಜನ work from home ಅಂತ ನಾನು ತಮ್ಲೈನ್ ಹಾಕಿರ್ತೀನಿ, ಅದನ್ನು ನೋಡ್ಕೊಂಡು ಬಂದ್ಬಿಡ್ತೀರ, ಅರ್ಧಂಬರ್ಧ ವೀಡಿಯೋ ನೋಡ್ಬಿಟ್ಟಿರ್ತೀರ. ನೋಡ್ಬಿಟ್ಟು ಮೇಡಮ್ ನಾನು ಇದನ್ನು ಇದು ಅಂದ್ಕೊಂಡೆ, ಏನದು ಟೈಪಿಂಗ್ ವರ್ಕ್ ಅಂದ್ಕೊಂಡೆ, ಡಾಟಾ ಎಂಟ್ರಿ ಅಂತ ಅಂದ್ಕೊಂಡೆ, ಫಾರಮ್ ಫಿಲ್ ಮಾಡಬೇಕು ಅಂದ್ಕೊಂಡೆ, ಟೆಲಿಕಾಲರ್ ಅಂದ್ಕೊಂಡು ಬಂದೆ, ಆ ಥರ ಎಲ್ಲ ಏನೂ ಅಂದ್ಕೊಂಡು ಬರೋಕ್ಕೆ ಹೋಗಬೇಡಿ. ಇಲ್ಲಿ ಯಾವುದೇ ರೀತಿ ಡಾಟಾ ಎಂಟ್ರಿ, ಟೆಲಿಕಾಲಿಂಗು ಅದು ಇದು ಅದು ಯಾವುದೂ ಕೂಡ ಇಲ್ಲಿ ಇಲ್ಲ. ಏನು ವರ್ಕ್ ಇದೆ ಅದನ್ನು ನಾನು ಹೇಳ್ತೀನಿ, ಫುಲ್ ವಿಡಿಯೋ ನೋಡಿ. ಆ ಥರದ್ದು ಯಾವ ವರ್ಕು ಕೂಡ ಇಲ್ಲಿ ಇಲ್ಲ, ಓಕೆನಾ? ಸೊ ಇರೋ ವಿಷಯನ ನಾನು ಹಾಗೆ ಹೇಳ್ತಾ ಇದ್ದೀನಿ. ನಮ್ಮ ಕಂಪ್ನಿ ಹೆಸರು HWS Fortune Marketing Private Limited ಅಂತ. ಇದೊಂದು ಡೈರೆಕ್ಟ್ ಸೆಲ್ಲಿಂಗ್ ಕಂಪ್ನಿ ಆಗಿರುತ್ತೆ. ಸೊ ಹಂಗೆ ಹೇಳಿದ ತಕ್ಷಣ ನಿಮ್ಗೆ ಅನಿಸುತ್ತೆ, ಹಂಗಿದ್ರೆ ಪ್ರಾಡಕ್ಟ್ನ ಸೆಲ್ ಮಾಡಬೇಕಾ, ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕಾ ಅಂತ. ಆ ಥರ ಯಾವುದೇ ರೀತಿ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ ಸೆಲ್ ಮಾಡಲೇಬೇಕು ಅನ್ನೋ ಯಾವುದೇ ರೀತಿ ಕಂಡೀಷನ್ ಇಲ್ಲ. ನೀವು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಒಂದು ದಾರಿಯಾಗಿ ನೀವು ಬೇಕು ಅಂದರೆ ಇದನ್ನು ಮಾಡ್ಕೋಬೋದು ಹೊರತು ಇದನ್ನೇ ನೀವು ಮಾಡಲೇಬೇಕು, ಪ್ರಾಡಕ್ಟ್ ಸೇಲ್ ಮಾಡ್ಕೋಬೇಕು ಅಂತ ಯಾವುದೇ ರೀತಿ ರೂಲ್ಸ್ ನಮ್ಮಲ್ಲಿ ಇಲ್ಲ. ಉದಾಹರಣೆಗೆ ನಮ್ಮ ಕಂಪ್ನಿನಲ್ಲಿ ಒಂದಷ್ಟು ಪ್ರಾಡಕ್ಟ್ಸ್ಗಳಿದೆ, ಆಯಿತಾ? HWS Fortune ಅಂತ ನೀವು ಗೂಗಲ್ ಮಾಡಿದ್ರೆ ನಮ್ಮ ಕಂಪ್ನಿದು ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಇರೋವಂಥ ಯಾವುದೂ ಕೂಡ ಫೇಕ್ ಅಲ್ಲ, ಓಕೆನಾ? ಅದನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಕೆಲವ್ರಿಗೆ ಗೊತ್ತಿರುತ್ತೆ, ಈ ಒಂದು ಫೀಲ್ಡಿಂದ ಬಂದಿರೋರಿಗೆ ಅದ್ರ ಬಗ್ಗೆ ಚೆನ್ನಾಗಿ ಇನ್ಫಾರ್ಮೇಷನ್ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿರಲ್ಲ, ಹಾಗಾಗಿ ಹೇಳಿದೆ. ಸೊ ಇದು ನಮ್ಮದು ವೆಬ್ಸೈಟ್ ಇರೋದ್ರಿಂದ ಇ ಕಾಮರ್ಸ್ ಎಲ್ಲ ಇರೋದ್ರಿಂದ ಇದು ತುಂಬ ಜೆನ್ಯೂನ್ ಆಗಿದೆ, ಆಯಿತಾ? ಸೊ ನೀವು ಅಲ್ಲಿ ಚೆಕ್ ಮಾಡಿದ್ರೆ ಯಾವ್ಯಾವ ಪ್ರಾಡಕ್ಟ್ಸ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಉದಾಹರಣೆಗೆ ನಿಮ್ಮ ಹತ್ರ ಒಂದು ಯಾವುದೋ ಒಂದು ಶಾಪ್ ಇದೆ ಅಂತ ಇಟ್ಕೊಳ್ಳಿ, ಒಂದು ಅಂಗಡಿ ಇದೆ. ನೀವೀಗ ಈ ಕಂಪ್ನಿಗೆ ಸೇರಿಕೊಂಡು ನೀವು ಇನ್ನೂ ಒಂದು ರೀತಿ ಬೇರೆ ಬೇರೆ ಎಲ್ಲ ರೀತಿಗಳಲ್ಲಿ ಎಷ್ಟೆಷ್ಟು ಆದಾಯ ಬರುವಂಥ ದಾರಿಗಳಿದೆಯೋ ಈ ಕಂಪ್ನಿನ ಅದೆಲ್ಲ ನಾನು ಮಾಡ್ಕೋತೀನಿ ಅಂತ ನೀವು ಪ್ರಯತ್ನ ಪಡ್ತೀನಿ ಅನ್ನೋದಾದರೆ, ನಮ್ಮ ಕಂಪ್ನಿನಲ್ಲಿ ಏನೋ ಒಂದು ಪ್ರಾಡಕ್ಟ್ಸ್ ಇದೆ, ಅದನ್ನು ನೀವು ಪರ್ಚೇಸ್ ಮಾಡಿಕೊಂಡು ನೀವು ಬೇಕಿದ್ದರೆ ನಿಮ್ಮ ಶಾಪಲ್ಲಿ MRP ಪ್ರೈಸ್ಗೆ ಅದನ್ನು ಸೇಲ್ ಮಾಡ್ಕೊಬೋದು. ಇಲ್ಲ, ನನ್ನ ಹತ್ರ ನಾನು ಹೌಸ್ ವೈಫು ಅಥವಾ ನಾನು ಸ್ಟೂಡೆಂಟು, ನನ್ನ ಹತ್ರ ಯಾವುದೇ ಶಾಪ್ ಇಲ್ಲ, ಈಗ ನಾನಿದ್ದೀನಿ, ಸೊ ನಾನು ಯಾವುದೇ ರೀತಿ ಪ್ರಾಡಕ್ಟ್ನ ಪರ್ಚೇಸ್ ಮಾಡಲ್ಲ. ಬೇಕು ಅಂತ ಅಂದರೆ ನನ್ನ ಒಂದು ಸ್ವಂತ ಬಳಕೆಗೆ ನಾನು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿಕೊಂಡು ಯೂಸ್ ಮಾಡ್ತಿದ್ದೀನೋ ಹೊರತು ಅದು ಬೇಕು ಅಂದರೆ ಅದರಲ್ಲೂ ಕಂಡೀಷನ್ ಇಲ್ಲ, ನೀವು ತಗೊಳ್ಳೇಬೇಕು ಅನ್ನೋ ಯಾವ ಕಂಡೀಷನ್ ಕೂಡ ಇಲ್ಲ. ನೀವಿಲ್ಲಿ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ರೂ ಕೂಡ ನಿಮಗೆ ಇನ್ಕಮ್ ಬರುತ್ತೆ, ಆಯಿತಾ? PV ಆಗಿ ಅದು ಕನ್ವರ್ಟ್ ಆಗಿ ನಿಮಗೆ ಇನ್ಕಮ್ ಬರುತ್ತೆ. ಆದರೆ ಪರ್ಚೇಸ್ ಸೇಲಿ ಆ ಥರ ಯಾವುದೇ ರೀತಿ ಕಂಡೀಷನ್ ನಮ್ಮಲ್ಲಿ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತ ಅಂದರೆ, ನಮಗೆ ಇಲ್ಲಿ ಬೇಕಾಗಿರೋದು ಬಿಸ್ನೆಸ್ ಪಾರ್ಟ್ನರ್ಸ್. ಈಗ ನಾನು ನಮ್ಮ ಕಂಪ್ನಿಲಿ ಕೆಲಸ ಮಾಡ್ತಿದ್ದೀನಿ ಅಂದರೆ ನಾನಿಲ್ಲಿ ವರ್ಕರ್ ಅಲ್ಲ, ನಮ್ಮ ಕಂಪ್ನಿ ಸ್ಪೆಷಾಲಿಟಿನೇ ಇದು. ನಾನಿಲ್ಲಿ ವರ್ಕರ್ ಥರ ಅಲ್ಲ, ಆಯಿತಾ? ನಾನು ಕೂಡ ಒಬ್ಬಳು ಬಿಸ್ನೆಸ್ ಪಾರ್ಟ್ನರ್ ಆಗಿ ಇಲ್ಲಿ ಇರ್ತೀನಿ. ನೀವು ಬಂದರೂ ಕೂಡ ನೀವಿಲ್ಲಿ ಬಿಸ್ನೆಸ್ ಪಾರ್ಟ್ನರ್ ಆಗಿ ನೀವು ಇಲ್ಲಿ ಕೆಲಸ ಮಾಡ್ತಿರೋ ಹೊರತು ಒಬ್ಬ ವರ್ಕರ್ ಆಗಿ ಕೆಲಸನ ನೀವು ಮಾಡೋದಿಲ್ಲ. ಸೊ ನಮ್ಮ ಹಾಗೆ ಬಿಸ್ನೆಸ್ ಪಾರ್ಟ್ನರ್ಸ್ ನಮ್ಮ ಈ ಕಂಪ್ನಿಗೆ ಬೇಕಾಗಿದೆ. ನಾವಿಲ್ಲಿ ಏನು ಮಾಡಬೇಕು ಅಂತ ಅಂದರೆ, ಕೆಲಸ ಏನಿರುತ್ತೆ ಇಲ್ಲಿ ಅಂತ ಅಂದರೆ, ನಾವು ನಮ್ಮ ಕಂಪ್ನಿಯನ್ನು ಈಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಅಡ್ವರ್ಟೈಸ್ ಮಾಡ್ತಾ ಇದ್ದೀನಿ ನಮ್ಮ ಕಂಪ್ನಿನ. ನಮ್ಮ ಕಂಪ್ನಿಲಿ ಈ ಪ್ರಾಡಕ್ಟ್ ಇದೆ, ಆ ಪ್ರಾಡಕ್ಟ್ಗೆ ನಾನೇನು ಮಾಡ್ತಿದ್ದೀನಿ, ನಾನು ಅಡ್ವರ್ಟೈಸ್ನ ಮಾಡ್ತಾ ಇದ್ದೀನಿ, ಆಯಿತಾ? ಸೊ ಇಲ್ಲಿ ನಾನು ಅಡ್ವರ್ಟೈಸ್ ಮಾಡ್ತಿದ್ದೀನಿ ಅಂತ ಹೇಳೋದಕ್ಕಿಂತ ನನ್ನ ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ದಿನದಲ್ಲಿ ಸೋಷಿಯಲ್ ಮೀಡಿಯಾ ಏನೇ ಬೇಕು ಅಂದರೂ ಇವತ್ತಿನ ದಿನದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಥರದ್ದು ಕೂಡ ಸಿಕ್ಬಿಡತ್ತೆ. ನಾವೆಲ್ಲರೂ ಇವಾಗ ಇನ್ಸ್ಟಾಗ್ರಾಮ್ ನೋಡ್ತೀವ, ಫೇಸ್ಬುಕ್ ನೋಡ್ತೀವ, OLX ನೋಡ್ತೀವ, ಅದು ಇದು ಏನೇನು ಇರುತ್ತೋ ಆ್ಯಪ್ ಅದೆಲ್ಲ ಕೂಡ ನಾವು ಯೂಸ್ ಮಾಡ್ತಿರ್ತೀವಿ ಅಲ್ವಾ? ಸೊ ಅದೇ ಸೋಷಿಯಲ್ ಮೀಡಿಯಾನ ನಾವು ಯೂಸ್ ಮಾಡಿಕೊಂಡು ನಾವು ಸಂಪಾದನೆಯನ್ನು ಮಾಡ್ಕೊಬಹುದು. ಅದು ಹೇಗೆ ಹೆಂಗೆ ಅದೆಲ್ಲದೂ ಕೂಡ ನಿಮಗೆ ಕಂಪ್ಲೀಟ್ ಪಿನ್ ಟು ಪಿನ್ ವಿವರವಾಗಿ ಬೇಕು ಅಂತ ಅಂದರೆ ಅದೆಲ್ಲ ಮಾಹಿತಿ ನಿಮಗೆ ಖಂಡಿತ ಸಿಗುತ್ತೆ. ಒಂದು ಮೀಟಿಂಗ್ನ ನೀವು ಅಟೆಂಡ್ ಮಾಡಬೇಕಾಗತ್ತೆ. ಸೊ ಮೀಟಿಂಗ್ನ ಅಟೆಂಡ್ ಮಾಡಿ, ಇದೇನು ತಲೆ ಹೋಗುವಂಥ ಕೆಲಸ ಅಲ್ಲ, ತುಂಬ ತುಂಬ ತಲೆನೋವು, ಅಯ್ಯೋ ಆಗ್ತಾಯಿಲ್ಲ ಆ ಥರ ಎಲ್ಲ ಏನೂ ಇಲ್ಲ. ಆರಾಮಾಗಿ ಈ ಕೆಲಸನ ನಾವು ಮಾಡಿಕೊಂಡು ಹೋಗಬಹುದು. ಈ ಥರ ಮಾಡೋದ್ರಿಂದ ಕಂಪ್ನಿಗೆ ಏನು ಲಾಭ? ಈಗ ನಾನೇ ಕೆಲಸ ಮಾಡ್ತೀನಿ ಅಂದರೆ ನನಗೆ ಲಾಭ ಇಲ್ಲದೆ ನಾನು ಕೆಲಸ ಮಾಡ್ತೀನಾ? ಖಂಡಿತ ಇಲ್ಲ. ಅದೇ ಥರ ಕಂಪ್ನಿಗೂ ಕೂಡ ಲಾಭ ಇಲ್ಲದೆ ಕಂಪ್ನಿ ಯಾವುದೇ ರೀತಿ ಕೆಲಸನ ಮಾಡಲ್ಲ ಅಲ್ವಾ? ಸೊ ಕಂಪ್ನಿಗೆ ಏನು ಲಾಭ ನಿಮ್ಗೆ ಅನಿಸುತ್ತೆ? ನಿಮ್ಗೆ ಎಷ್ಟು ಕ್ವಶನ್ ಬರೋದೇ ಅದು, ಇದರಿಂದ ಕಂಪ್ನಿಗೆ ಏನು ಲಾಭ ಅಂತ ನೀವು ಕೇಳ್ಬೋದು. ಕಂಪ್ನಿಗೆ ಏನಪ್ಪ ಲಾಭ ಅಂದರೆ, ಇವಾಗ ನಮ್ಮ ಕಂಪ್ನಿ ಇದೆ, HWS fortune company ಇದೆ, ನಮ್ಮ ಕಂಪ್ನಿನಲ್ಲಿ ಪ್ರಾಡಕ್ಟ್ಸ್ ಇದೆ. ಈ ಪ್ರಾಡಕ್ಟ್ನ ಇವಾಗ ನಾವು ಅಡ್ವರ್ಟೈಸ್ ಮಾಡಬೇಕು ಕಂಪ್ನಿ. ಅವಾಗ ಏನು ಮಾಡುತ್ತೆ ಕಂಪ್ನಿ? ಫಾರ್ ಎಕ್ಸಾಂಪಲ್ ಈಗ ಯಾವುದೋ ಮೆಡಿಮಿಕ್ಸ್ ಸೋಪ್ ಇದೆ. ಮೆಡಿಮಿಕ್ಸ್ ಸೋಪ್ ಅವರು ಆ ಕಂಪ್ನಿಯವರು ಮೆಡಿಮಿಕ್ಸ್ ಸೋಪ್ನ ತಯಾರು ಮಾಡಿದ್ರು. ತಯಾರು ಮಾಡಿಬಿಟ್ಟು ಅವ್ರು ಹಾಗೆ ಅವ್ರ ಹತ್ರ ಇಟ್ಕೊಂಡ್ರೆ ಅವ್ರಿಗೆ ಪಬ್ಲಿಸಿಟಿ ಸಿಗುತ್ತಾ? ಇಲ್ಲ. ಸೊ ಅವ್ರೇನು ಮಾಡ್ತಾರೆ, ಯಾರಾದರೂ ಒಬ್ಬ ಸೆಲೆಬ್ರಿಟಿನ ಹಿಡಿದು ಅವ್ರಿಗೆ ಕೇಳಿದಷ್ಟು ಕೋಟಿಗಟ್ಟಲೆ ದುಡ್ಡನ್ನು ಕೊಟ್ಟು ಒಂದು ಅಡ್ವರ್ಟೈಸ್ಮೆಂಟ್ನ ಮಾಡಿಕೊಡ್ತಾರೆ, ಹೌದಾ? ಸೊ ಆದರೆ ನಮ್ಮ ಕಂಪ್ನಿ ಏನು ಮಾಡ್ತಿದೆ, ಯಾರೋ ಒಬ್ಬ ಸೆಲೆಬ್ರಿಟಿಗೆ ದುಡ್ಡು ಇರೋನ ಹತ್ರನೇ ತೊಗೊಂಡೋಗಿ ದುಡ್ಡನ್ನು ಯಾಕೆ ಕೊಡಬೇಕಲ್ವಾ? ಸೊ ಹಂಗಾಗಿ ಏನು ಮಾಡ್ತು, ನಮ್ಮ ಥರ ನಿಮ್ಮ ಥರ ಹೌಸ್ ವೈಫು ಅಥವಾ ಸ್ಟೂಡೆಂಟ್ಸು ಯಾರೆಲ್ಲ ಮನೇಲೇ ಕೂತ್ಕೊಂಡು ಕೆಲಸ ಮಾಡಬೇಕು, ಏನಾದರೂ ಮಾಡಬೇಕು, ಸಾಧನೆ ಮಾಡಬೇಕು, ಸಂಪಾದನೆ ಮಾಡಬೇಕು ಅಂತ ಆಸೆ ಪಡ್ತಿದ್ದಾರೋ ಅಂಥವ್ರಿಗೆ ಕೊಡ್ತಾ ಇದೆ ಅಡ್ವರ್ಟೈಸ್ ಮಾಡೋದಕ್ಕೆ. ಒಂದು ರೀತಿ ಈಗ ನಾವು ಸೆಲೆಬ್ರಿಟಿಗಳೇ ಆಗಿಬಿಟ್ವಿ. ಸೊ ಯಾರೋ ಒಬ್ಬ ಸೆಲೆಬ್ರಿಟಿ ಹತ್ರ ಕೊಟ್ಟು ಮಾಡಿಸೋ ಅಂಥ ಕೆಲಸನ ಈಗ ಕಂಪ್ನಿ 1 ಕೋಟಿನಾದರೂ ಕೊಡಬೇಕಾ, ಲಕ್ಷಗಟ್ಟಲೆ ಕೊಡಬೇಕಾ ಸೆಲೆಬ್ರಿಟಿಗೆ? ಆ ಒಬ್ಬ ವ್ಯಕ್ತಿಗೆ ಕೋಟಿಗಟ್ಟಲೆ ದುಡ್ಡನ್ನು ಕೊಡೋ ಬದಲು ನನಗೆ ಮತ್ತು ಇನ್ನೊಬ್ಬರಿಗೆ, ಪಕ್ಕದವ್ರಿಗೆ, ಅವ್ರಿಗೆ ಇವ್ರಿಗೆ ಒಂದಷ್ಟು ಒಂದಷ್ಟು ದುಡ್ಡನ್ನು ಇಲ್ಲಿ ನಮ್ಮ ಕಂಪ್ನಿ ಏನು ಮಾಡ್ತಾ ಇದೆ, ಕೊಡ್ತಾ ಇದೆ. ಇದು ಕಂಪ್ನಿಗೆ ಅಲ್ಲಿ ಲಾಭ ಆಯಿತಾ ನಷ್ಟ ಆಯಿತಾ ನೀವೇ ಯೋಚನೆ ಮಾಡಿ. ಸೊ ಇಲ್ಲಿ ಕಂಪ್ನಿಗೂ ಲಾಭ ಆಯಿತು, ನಮ್ಮ ಥರ ಯಾರಿಗೆ ವರ್ಕ್ ಅವಶ್ಯಕತೆ ಇದೆ ಅಂತ ಹುಡುಕ್ತಾ ಇದ್ವಿ ಅವರು ಕೂಡ ಇದರಿಂದ ವರ್ಕ್ ಕೂಡ ಕೆಲಸ ಕೂಡ ಸಿಕ್ತು, ಜೊತೆಗೆ ಅವರು ಕೆಲಸ ಮಾಡಿ ಹಣ ಕೂಡ ಸಂಪಾದನೆಯನ್ನು ಮಾಡಿಕೊಂಡ್ರು. ಸೊ ಜಸ್ಟ್ ಒಂದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊತೀವಿ, ನಮ್ಮ ಕಂಪ್ನಿದು ಕಂಪ್ನಿ ಪ್ರಾಡಕ್ಟ್ಸು ಅಂತ ನಾನು ಹೇಳಲ್ಲ, ನಮ್ಮ ಕಂಪ್ನಿ HWS fortune ಕಂಪ್ನಿನಲ್ಲಿ ಕೆಲಸ ಇದೆ ಅಂತ ನಾವು ಜಸ್ಟು ಹೇಳ್ಕೊಂಡು ಕಂಪ್ನಿ ಬಗ್ಗೆ ನಾವು ಹೇಳ್ತಾ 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 ಅದು ಒಂದಷ್ಟು ಜನಗಳಿಗೆ ರೀಚ್ ಆಗುತ್ತೆ. ಸೊ ಈ ಥರ ಮಾಡಿ ಕೂಡ ನಾವು ವರ್ಕ್ನ ಮಾಡ್ಬೋದು. ಆ್ಯಕ್ಚುಲಿ ವರ್ಕ್ ಈ ಥರ ಇರುತ್ತೆ, ಸರಿನಾ? ಇನ್ನೂ ನಿಮಗೆ ಯಾಕಂದರೆ ಇವಾಗ ನಿಮ್ಮ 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 ಯಾರ್ಯಾರ ತಲೆಯಲ್ಲಿ ಯಾವ್ಯಾವ ಥರ ಕ್ವಶನ್ ಬರುತ್ತೆ ಅಂತ ನಾನು ಅಸ್ಯೂಮ್ ಮಾಡ್ಕೊಂಡು ನಿಮಗೆ ಆನ್ಸರ್ ಹೇಳೋಕ್ಕಾಗಲ್ಲ. ಹಾಗಾಗಿ ನಿಮ್ಗೆ ಇನ್ನೂ ಏನೇನೋ ಕ್ವಶನ್ಸ್ ಇದೆ, ನಂಗೆ ಇನ್ನೂ ಡೌಟ್ಸ್ ಇದೆ ಅಂತ ಅನ್ನೋರು ಒಂದು ವಾಟ್ಸಪ್ ಗ್ರೂಪ್ದು, ಕಮ್ಯುನಿಟಿ ವಾಟ್ಸಪ್ ಗ್ರೂಪ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಗ್ರೂಪಿಗೆ ಬಂದು ನೀವು ಜಾಯ್ನ್ ಆದರೆ, ಏನಕ್ಕೆ ಜಾಯ್ನ್ ಆಗಬೇಕು ಅಂತ ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನನಗೆ ಬೇಕು ಅಲ್ವಾ? ಸೊ ನೀವು ನನ್ನ ಡೌಟ್ ಕೇಳಬೇಕು ಅಂತಂದರೆ ಹೆಂಗೆ ಕೇಳ್ತೀರಾ? ನಾನು ನಿಮಗೆ ಮೀಟಿಂಗ್ ಅಟೆಂಡ್ ಮಾಡಿಸ್ಬೇಕು ಅಂದರೆ ನಾನು ಹೆಂಗೆ ನಿಮ್ಮನ್ನು ಮೀಟಿಂಗ್ ಅಟೆಂಡ್ ಮಾಡ್ಸೋಕ್ಕಾಗೋದು? ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂದರೆ ಅದು ಪಬ್ಲಿಕ್ಗೆ ಹೋಗುತ್ತೆ, ಹೌದಾ? ಹಾಗಾಗಿ ಸೇಫ್ಟಿ ಪರ್ಪಸ್ಗೋಸ್ಕರ ನಾನು ಹೇಳ್ತಾ ಇರೋದು, ಗ್ರೂಪಿಗೆ ಜಾಯ್ನ್ ಆದರೆ ಅಲ್ಲಿ ನಿಮ್ಮ ನಂಬರ್ನ ನಾನು ತೊಗೊಂಡು ಅಥವಾ ನಮ್ಮ ಕಂಪ್ನಿಯವ್ರು ಯಾರೋ ತೊಗೊಂಡು ನಿಮಗೆ ಕಾಲ್ ಮಾಡಿ ನಿಮಗೆ ಏನು ಕ್ವಶನ್ಸ್ ಇದೆ ಅದನ್ನು ಕ್ಲಿಯರ್ ಮಾಡ್ತಾರೆ. ಆವಾಗ ನೀವು ನಿಮ್ಮ ಡೌಟನ್ನು ಕ್ಲಿಯರ್ ಮಾಡಿಕೊಂಡು ವರ್ಕ್ಗೆ ನೀವು ಜಾಯ್ನ್ ಆಗ್ಬೋದು. ಅದೆಲ್ಲ ಹೇಗೆ ಮಾಡಬೇಕು, ಅದು ಹೇಗೆ ಜಾಯ್ನ್ ಆಗಬೇಕು ವರ್ಕ್ಗೆ, ಅದೆಲ್ಲ ಕೂಡ ನೆಕ್ಸ್ಟ್ ಲೆವೆಲ್ದಾಯಿತು, ಅದೆಲ್ಲದನ್ನು ಹೇಳ್ಕೊಡ್ತಾರೆ. ಸೊ ಸದ್ಯಕ್ಕೆ ನಿಮಗೆ ಈ ವರ್ಕ್ ಇಷ್ಟ ಇದೆ, ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಅನಿಸಿದ್ರೆ ಕೆಳಗಡೆ ಗ್ರೂಪಿಗೆ, ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರೋ ಒಂದು ವಾಟ್ಸಪ್ ಗ್ರೂಪ್ ಲಿಂಕಿಗೆ ಜಾಯ್ನ್ ಆಗಿ. ನಿಮಗೆ ಕಾಲ್ ಬರುತ್ತೆ, ಕಾಲ್ ಮಾಡಿಬಿಟ್ಟು ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾರೆ. ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಕಂಪ್ನಿಯವ್ರದ್ದು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ ಇರ್ಬೋದು. ಈ ಥರ ಈಗ ನಾನೇ ಏನು ನನ್ನ ಹತ್ರ ಯೂಟ್ಯೂಬ್ ಚಾನಲ್ ಇತ್ತು, ನಾನು ಕಂಪ್ನಿ ಬಗ್ಗೆ ನನ್ನ ಸ್ವಂತ ಅಭಿಪ್ರಾಯ ನಾನು ಶೇರ್ ಮಾಡ್ಕೊಂಡೆ, ಅದೇ ಥರ ಇನ್ನೊಂದಷ್ಟು ಜನ ಶೇರ್ ಮಾಡ್ಕೊಂಡಿರ್ಬೋದು. ದಯವಿಟ್ಟು ನೀವು ಯಾರ್ದಾದ್ರೂ ಒಬ್ಬರು ಗ್ರೂಪ್ಗೆ ಜಾಯ್ನ್ ಆಗಿ. ಯಾಕಂತಂದರೆ ನೀವೇನು ಮಾಡ್ತೀರಾ, ಈಗ ನೀವೇ ನೋಡಿದ್ರಿ, ಈಗ ನಂತರ ಇನ್ನೊಬ್ರು ಯಾರೋ ಯೂಟ್ಯೂಬರ್ ಇದ್ದಾರೆ, ಅವರು ಕೊಟ್ಟಿರೋ ಚಾನಲ್ಗೂ, ಯಾಕಂದರೆ ಪ್ರತಿಯೊಂದು ವಾಟ್ಸಪ್ ಗ್ರೂಪು ಬೇರೆ ಬೇರೆ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಗ್ರೂಪ್ ಇರುತ್ತೆ, ಆಯಿತಾ? ಸೊ ನಾನು ಕೊಟ್ಟಿರೋ ಗ್ರೂಪ್ಗೂ ಜಾಯ್ನ್ ಆಗ್ತೀರಾ, ಅವ್ರ ಗ್ರೂಪ್ಗೂ ಜಾಯ್ನ್ ಆಗ್ತೀರಾ, ಮತ್ತು ಈ ಕಡೆ ಇನ್ನೊಂದು ವಿಡಿಯೋ ನೋಡ್ತೀರಾ, ಅವ್ರ ಗ್ರೂಪ್ಗೂ ಜಾಯ್ನ್ ಆಗ್ತೀರಾ. ಈ ಥರ ನೀವೇ ಒಬ್ಬರೇ ಎಲ್ಲ ಗ್ರೂಪ್ಗೂ ಜಾಯ್ನ್ ಆಗ್ತಾ ಹೋದರೆ ನ್ಯೂ ಮೆಂಬರ್ಸ್ಗೆ ಅಲ್ಲಿ ಸ್ಪೇಸ್ ಬೇಕಲ್ವಾ? ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲ ಗ್ರೂಪ್ಗಳಿಗೂ ಜಾಯ್ನ್ ಆಗಬೇಡಿ, ಆಯಿತಾ? ಯಾವುದಾದ್ರೂ ಒಂದು, ಈಗ ಯಾವುದಾದ್ರೂ ಒಂದು ಗ್ರೂಪಿಗೆ ಮಾತ್ರ ಜಾಯ್ನ್ ಆಗಿ. ನಿಮಗೆ ಯಾರ ವಿಡಿಯೋ ನೋಡಿ ತುಂಬ ನಂಬಿಕೆ ಬರುತ್ತೋ, ನಿಮಗೆ ನನ್ನ ವಿಡಿಯೋ ನೋಡಿ ನಿಮಗೆ ವರ್ಕ್ ಮೇಲೆ ನಂಬಿಕೆ ಬಂತ, ಕಂಪ್ನಿ ಬಗ್ಗೆ ನಂಬಿಕೆ ಬಂತ, ಜೆನ್ಯೂನ್ ಇದೆ ಅಂತ ನನ್ನ ಗ್ರೂಪಿಗೆ ಜಾಯ್ನ್ ಆಗಿ. ಇಲ್ಲ ಬೇರೆ ಯಾರ್ದೋ ನಮ್ಮ ಕಂಪ್ನಿಯವ್ರದ್ದು ವಿಡಿಯೋ ನೋಡಿದ್ರೆ ಅವ್ರದ್ದು ನಮಗೆ ಜೆನ್ಯೂನ್ ಇದೆ ಅಂತ ಅನ್ನಿಸ್ತಾ ನಿಮಗೆ, ಅವ್ರ ಗ್ರೂಪಿಗೆ ಜಾಯ್ನ್ ಆಗಿ, ನೋ ಪ್ರಾಬ್ಲಮ್. ಆದರೆ ಯಾವುದಾದ್ರೂ ಒಂದು ಗ್ರೂಪಿಗೆ ನೀವು ಜಾಯ್ನ್ ಆಗಿ, ಆಯಿತಾ? ಎಲ್ಲ ಗ್ರೂಪ್ಗೂ ಜಾಯ್ನ್ ಆಗಿಬಿಟ್ಟು ಇಕ್ಕಟ್ಟು ತಂದು ಇಟ್ಕೊಬೇಡಿ. ಯಾವ್ದಾದ್ರು ಒಂದು ಗ್ರೂಪಿಗೆ ಜಾಯ್ನ್ ಆಗಿ, ನಿಮಗೆ ಕಂಪ್ನಿ ಕಡೆಯಿಂದ ಕಾಲ್ ಬರುತ್ತೆ, ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಜೊತೆಗೆ ಎಮರ್ಜೆನ್ಸಿಗೆ ಇರಲಿ ಅಂತ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ನೀವೇನು ಮಾಡ್ತೀರಾ, ಈ ಕಡೆ ಕಾಲು ಮಾಡ್ತೀರಾ, ಈ ಕಡೆ ಮೆಸೇಜು ಮಾಡ್ತೀರಾ, ಈ ಕಡೆ ವಾಟ್ಸಪ್ ಗ್ರೂಪಿಗೂ ಜಾಯ್ನ್ ಆಗ್ತೀರಾ, ಮತ್ತು ಅಲ್ಲಿ ಬೇರೆ ಬೇರೆ ಗ್ರೂಪ್ಗಳಿಗೂ ಜಾಯ್ನ್ ಆಗ್ತೀರಾ. ಈ ಥರ ಮಾಡಿದಾಗ ಸುಮ್ಮನೆ ಕನ್ಫ್ಯೂಷನ್ ಆಗುತ್ತೆ. ನಾಲ್ಕು ನಾಲ್ಕು ಸಲ, ಐದೈದು ಸಲ ಕಾಲ್ ಬರುತ್ತೆ ನಿಮಗೆ. ಸೊ ಅಷ್ಟು ಆ ಥರ ಕಂಪ್ನೀಲಿ ಎಲ್ಲ ನಿಮಗೆ ಕಾಲ್ ಮಾಡೋದು ಬೆಟರಾ ಅಥವಾ ಯಾರಾದರೂ ಒಬ್ಬರು ಕಾಲ್ ಮಾಡಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡೋದು ನಿಮಗೆ ಬೆಟರಾ? ಯೋಚನೆ ಮಾಡಿ. ಹಾಗಾಗಿ ಅದರ ಒಂದು ಗ್ರೂಪಿಗೆ ಮಾತ್ರ ನೀವು ಜಾಯ್ನ್ ಆಗಿ. ನೀವು ಎಲ್ಲಿಗೆ ಜಾಯ್ನ್ ಆದರೂ, ಎಲ್ಲಿಗೆ ಸುತ್ಕೊಂಡು ಬಳಸ್ಕೊಂಡು ಎಲ್ಲಿಗೆ ಹೋದರೂ ನಿಮಗೆ ಸಿಗೋದು ಸೇಮ್ ಇನ್ಫಾರ್ಮೇಷನ್ನೇ. ಏನಿರುತ್ತೋ ಅದೇ ಇನ್ಫಾರ್ಮೇಷನ್ನೇ ನಾವು ಕೊಡಬೇಕು, ಇಲ್ಲದೇ ಇರೋ ಇನ್ಫಾರ್ಮೇಷನ್ ಎಲ್ಲ ಕೊಡೋಕ್ಕಾಗಲ್ಲ. ಹಾಗಾಗಿ ಯಾವ್ದಾದ್ರು ಒಂದು ಗ್ರೂಪಿಗೆ ನೀವು ಜಾಯ್ನ್ ಆಗಿಬಿಟ್ಟು ಇನ್ಫಾರ್ಮೇಷನ್ನ ತೊಗೊಂಡು ಮೀಟಿಂಗ್ ಅಟೆಂಡ್ ಮಾಡಿ. ಝೂಮ್ ಆ್ಯಪ್ ಇದ್ದರೆ ಬೆಟರ್, ಇಲ್ಲ ಅಂತಂದರೆ ಇನ್ಸ್ಟಾಲ್ ಮಾಡ್ಕೊಂಡಿರಿ. ಮೀಟಿಂಗ್ ಲಿಂಕ್ನ ಅವ್ರು ಕಳಿಸ್ಕೊಡ್ತಾರೆ ನಿಮ್ಗೆ, ಯಾರು ಕಾಲ್ ಮಾಡಿರ್ತಾರೆ ಅವರು. ಸೊ ಮೀಟಿಂಗ್ ಅಟೆಂಡ್ ಮಾಡಿಬಿಟ್ಟು ನೀವು ನಿಮ್ಮ ಒಪಿನಿಯನ್ ಏನು, ಇನ್ನು ಕೆಲವ್ರು ನನಗೆ ನಗುಬೇಕಾ ಅಥವಾ ಇವ್ರು ಎಷ್ಟು ಚೈಲ್ಡಿಶ್ ಅಂತ ಅನ್ಕೋಬೇಕಾ ಗೊತ್ತೇ ಆಗಲ್ಲ. ಕೆಲವ್ರಿಗೆ ಇಲ್ಲ ನನಗೆ ಆಗಲ್ಲ ಈ ವರ್ಕು ಅಂತ ಅನಿಸ್ಬಿಡುತ್ತೆ. ಅಂಥವ್ರು ಏನು ಮಾಡ್ತಾರೆ, ನಂಬರ್ ಬ್ಲಾಕೇ ಮಾಡಿಬಿಡ್ತಾರೆ. ಅದರ ಅವಶ್ಯಕತೆ ಇಲ್ಲ. ನೀವು ನೇರವಾಗಿ ನಿಮ್ಮ ಒಪಿನಿಯನ್ನ ನಿಮ್ಗೆ ಯಾರು ಕಾಲ್ ಮಾಡಿದ್ರು ಅವ್ರಿಗೆ ಹೇಳಿಬಿಟ್ರೆ ನಮ್ಮ ಕಂಪ್ನಿ ಕಡೆಯಿಂದ ಅಥವಾ ಅವ್ರ ಕಡೆಯಿಂದ ಯಾವುದೇ ರೀತಿ ನಿಮಗೆ ಕಾಲ್, ಮೆಸೇಜ್ ಯಾವುದು ಕೂಡ ಬರಲ್ಲ. ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಕಂಪ್ನಿ ಕಡೆಯಿಂದ ಅಂತೂ ಆಗಲ್ಲ. ಸೊ ತುಂಬ ಸೇಫ್ ಇರುತ್ತೆ. ಅದೇ ಕಾರಣಕ್ಕೋಸ್ಕರ ಏನು ಕಮ್ಯುನಿಟಿ ವಾಟ್ಸಪ್ ಗ್ರೂಪ್ನ ಮಾಡಿರೋದು. ಅಲ್ಲಿ ನಿಮ್ಮ ನಂಬರ್ ನಿಮಗೆ ಬಿಟ್ಟು ಬೇರೆ ಯಾರಿಗೂ ತೋರಿಸಲ್ಲ, ಅಂದರೆ ಅಡ್ಮಿನ್ಸಿಗೆ ತೋರಿಸುತ್ತೆ. ವಾಟ್ಸಪ್ ಗ್ರೂಪ್ ಅಡ್ಮಿನ್ ಇರ್ತಾರಲ್ಲ, ಓನರ್ ಇರ್ತಾರಲ್ಲ, ಅವ್ರಿಗೆ ತೋರಿಸುತ್ತೆ. ಅದು ಬಿಟ್ಟು ಈಗ ನಿಮ್ಮ ಥರ ಯಾರು ವರ್ಕ್ ಬೇಕು ಅಂತ ಜಾಯ್ನ್ ಆಗಿರ್ತಾರಲ್ಲ, ಅಲ್ಲಿ ಯಾರ ನಂಬರ್ ಕೂಡ ಯಾರಿಗೂ ಶೋ ಆಗಲ್ಲ, ಸೇಫ್ಟಿ ಪರ್ಪಸ್ಗೋಸ್ಕರ. ಇಲ್ಲಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಜೊತೆಗೆ ಗ್ರೂಪಿಗೆ ಜಾಯ್ನ್ ಆಗಿಬಿಟ್ಟು ಲೆಫ್ಟ್ ಆಗೋದು ಜಾಯ್ನ್ ಆಗೋದು, ಲೆಫ್ಟ್ ಆಗೋದು ಜಾಯ್ನ್ ಆಗೋದು ಹೀಗೆಲ್ಲ ಮಾಡಬೇಡಿ. ಅದು ಕೆರೆದಡೆ ಆಟ ಆಡಿಸಲ್ಲ ಅಲ್ಲಿ ನಾವು. ಸೊ ಬಂದ ಮೇಲೆ ಇನ್ಫಾರ್ಮೇಷನ್ ತೊಗೊಂಡೇ ಹೋಗಿ. ನೀವು ಬಂದ್ಬಿಟ್ಟಿರ್ತೀರ, ಹೋದರೆ ವಾಪಸ್ ಏನೂ ತೊಗೊಳ್ದೆ ಹೋದರೆ ಅದು ನಿಮಗೆ ಆಗೋ ಲಾಸ್, ಅದು ನಮಗಲ್ಲ. ಇದರಲ್ಲಿ ಯಾವುದಾದ್ರೂ ನೀವು ಅಮೌಂಟ್ನ ಹಾಕಬೇಕಾ ಅಂತ ನಿಮಗೆ ಕ್ವಶನ್ ಬರುತ್ತೆ. ಹೌದು, ನಿಮಗೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಇದೆ. ನೀವು ಇನ್ವೆಸ್ಟ್ಮೆಂಟ್ ಅಂತ ಅನ್ನೋದಕ್ಕಿಂತ ನಿಮ್ಮ ಐಡಿ ಆ್ಯಕ್ಟಿವೇಷನ್ಗೋಸ್ಕರ ನೀವು ಅಮೌಂಟ್ನ ಹಾಕಬೇಕಾಗುತ್ತೆ. ಸೊ ನೀವು ಇಲ್ಲಿ ಅಮೌಂಟನ್ನು ಈಗ ಇನ್ವೆಸ್ಟ್ಮೆಂಟ್ ಅಂತಲೇ ಅಂತ ಅಂದ್ಕೊಳ್ಳೋಣ, ಆಯಿತಾ? ನೀವು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಮಾಡ್ದೇ ನನಗೆ ಲಾಭ ಬರೋ ಥರ ಏನಾದರೂ ಮಾಡಬೇಕು ಅಂದರೆ ಅದಕ್ಕೂ ಕೂಡ ನಿಮಗೆ ಇಲ್ಲಿ ಆಪ್ಷನ್ ಇರುತ್ತೆ. ಅದೆಲ್ಲ ಹೇಗೆ, ಯಾವ ಥರ, ಏನು ಅನ್ನೋದನ್ನು ನೀವು ಕಾಲ್ ಮಾಡಿದಾಗ ಅವ್ರು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಮೀಟಿಂಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನಾವು ಎಲ್ಲೋ ಒಂದು ಕಡೆ ಹೋಗಿ ಎಷ್ಟೆಷ್ಟೋ ದುಡ್ಡುಗಳನ್ನ ಕಳ್ಕೊಂಡಿರ್ತೀವಿ. ಹಿಂಗೆ ಇಲ್ಲೆಲ್ಲ ಹೇಳೋದೇ ಅದು, ಮೇಡಮ್ ಇನ್ವೆಸ್ಟ್ ಮಾಡದೆ ಯಾರಾದರೂ ಇದ್ದರೆ ಹೇಳಿ, ಇನ್ವೆಸ್ಟ್ ಮಾಡದೆ ಯಾರಾದರೂ ಇದ್ದರೆ ಹೇಳಿ, ನಾನು ಆ ಕಂಪ್ನಿಗೆ ಸೇರಿಕೊಂಡೆ, ಅಲ್ಲಿ ನಾನು ಅಷ್ಟು ದುಡ್ಡು ಕಳ್ಕೊಂಡೆ, ಇಲ್ಲಿ ಅಷ್ಟು ದುಡ್ಡು ಕಳ್ಕೊಂಡೆ ಅಂತೆಲ್ಲ ಹೇಳ್ತಿರ್ತೀರ. ಅಷ್ಟೆಲ್ಲ ದುಡ್ಡು ಕಳ್ಕೊಂಡು ಇವಾಗ ಹೆಂಗೆ ಆಗ್ಬಿಟ್ಟಿದೆ ಅಂತಂದರೆ, ಮೋಸ ಹೋಗಿ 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 ಯಾರೋ ಒಬ್ರು ನಿಜ ಹೇಳ್ತಿದ್ದಾರೆ, ಯಾವುದೋ ಒಂದು ನಂಬಿಕೆಗೆ ಅರ್ಹವಾಗಿರೋದೊಂದು ಕಂಪ್ನಿ ಇದೆ ಅಂದರೂ ಕೂಡ ಜನಗಳ ಮನಸ್ಸಲ್ಲಿ ಅದನ್ನು ನಂಬೋದಕ್ಕೆ ತಯಾರಾಗಿಲ್ಲ, ಆ ಥರ ಆಗ್ಬಿಟ್ಟಿದೆ. ಇಲ್ಲಿ ಆ ಥರ ಮೋಸ ಹೋಗೋ ಥರ ನಾವು ಯಾವುದೇ ರೀತಿ ಅಷ್ಟು ದೊಡ್ಡ ಅಮೌಂಟೆಲ್ಲ ನಾವಿಲ್ಲಿ ಹಾಕಲ್ಲ. ಹಾಗಾಗಿ ನೀವು ಹಾಕಿರೋ ಹಣಕ್ಕೆ ಅದಕ್ಕಿಂತ ಕಮ್ಮಿ ಅಂತೂ ನಿಮ್ಗೆ ಯಾವುದೇ ಕಾರಣಕ್ಕೂ ಇಲ್ಲ. ಅದಕ್ಕಿಂತ ನೀವು ಹತ್ತರಷ್ಟು ಈ ಥರ ಜಾಸ್ತಿ ಜಾಸ್ತಿನೇ ನೀವು ಸಂಪಾದನೆ ಮಾಡ್ತಿರೋ ಹೊರತು ನಿಮ್ಗೆ ಖಂಡಿತ ಇಲ್ಲಿ ಲಾಸ್ ಅಂತೂ ನಿಮಗೆ ಆಗಲ್ಲ. ಅದು ಹೇಳ್ತೀನಿ, ವರ್ಕ್ ಮಾಡಿದ್ರೆ ಬರೋದು, ವರ್ಕ್ ಮಾಡದೆ ಬರಲಿ ಅಂತ ಅಂದರೆ ಖಂಡಿತ ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ. ಸೊ ನೀವು ಕೆಲಸ ಮಾಡಿದ್ರೇ ನಿಮಗೆ ಇಲ್ಲಿ ನಿಮಗೆ ಏನೋ ಹಿಂಗೆ ಕೆಲ್ಸಕ್ಕೆ ಸೇರ್ಕೊಂಡು ನೀವು ಕೆಲಸ ರಜಾ ಹಾಕ್ಕೊಂಡು ಕೂತ್ಕೊಂಡು ತಿಂಗಳು 15 ದಿನ 20 ದಿನ ರಜಾ ಹಾಕ್ಕೊಂಡು ನಂಗೆ ಸಂಬಳ ಕೊಡಲಿಲ್ಲ ಅಂದರೆ ಆಗಲ್ವೋ, ಅದೇ ಥರ ಇದು ಕೂಡ ನೀವು ಕೆಲಸ ಮಾಡದೆ ನನಗೆ ಬರಲಿಲ್ಲ, ದುಡ್ಡು ಬರಲಿಲ್ಲ, ದುಡ್ಡು ಬರಲಿಲ್ಲ ಅಂದರೆ ಖಂಡಿತ ಬರಲ್ಲ. ನೀವು ಏನು ಕೆಲಸ ಮಾಡಿರುತ್ತೆ ಅದಕ್ಕೆ ತಕ್ಕಂಗೆ ನಿಮ್ಗೆ ಖಂಡಿತ ದುಡ್ಡು ಬಂದೇ ಬರುತ್ತೆ. ಈ ವಾರದ ಪೇಮೆಂಟ್ ಪ್ರೂಫ್ ಕೂಡ ನಿಮಗೆ ತೋರಿಸಿರ್ತೀನಿ ನಾನು, ಈ ವಾರ ನನಗೆ ಎಷ್ಟು ಬಂದಿದೆ ಅಂತ. ನಂದು ಸುಮಾರು ಐಡಿಗಳಿದೆ, ಬಟ್ ಎಲ್ಲ ಐಡಿಲೂ ಸಮ್ಟೈಮ್ಸ್ ನಾನು ವಿತ್ಡ್ರಾ ಕೊಡೋಕ್ಕೋಗಲ್ಲ. ಭಾನುವಾರ ವಿತ್ಡ್ರಾ ಕೊಟ್ಟರೆ ನಮಗೆ ಇದು ವೀಕ್ಲಿ ವೀಕ್ಲಿ ಪೇಮೆಂಟ್ ಆಗಿರುತ್ತೆ. ಭಾನುವಾರ ವಿತ್ಡ್ರಾ ಕೊಡ್ತು ಅಂತಂದರೆ ಸೋಮವಾರ ತನಕ ನಮ್ಮ ಅಕೌಂಟಿಗೆ ಬಂದು ಹಣ ಟಪಕ್ ಅಂತ ಬೀಳುತ್ತೆ. ಸೊ ಸೋಮವಾರ ಅಂತಂದ್ರೇ ಒಂಥರ ಖುಷಿ ಖುಷಿ ವಾರ ಆಗ್ಬಿಟ್ಟಿದೆ ಈಗ ನನ್ನ ಲೈಫಲ್ಲಿ, ಯಾವಾಗ SWS fortune ಕಂಪ್ನಿಗೆ ಸೇರಿಕೊಂಡೆ. ಆದಷ್ಟು ನಾನು ಏನು ಹೇಳ್ಬೋದು, ನನಗೆ ತೋಚಿದ್ದನ್ನು ನಾನು ನಿಮಗೆ ಹೇಳಿದ್ದೀನಿ. ಇನ್ನೂ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಕಾಲ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ. ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ ಆಗಿರುತ್ತೆ ಅಂತ ಅನ್ಕೊತೀನಿ. ಅದು ಯೂಸ್ ನೀವು ಮಾಡ್ಕೊಬೇಕು ಅಷ್ಟೇ. ನಾನೇನೋ ಒಂದು ನನ್ನ ಸ್ವಂತ ಅನುಭವನ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ನೀವು ಅದನ್ನು ಯಾವ ರೀತಿ ಉಪಯೋಗಿಸ್ಕೊತೀರಾ, ಇದನ್ನು ಯೂಸ್ ಮಾಡ್ಕೊತೀರಾ, ಮಿಸ್ಯೂಸ್ ಮಾಡ್ಕೊತೀರಾ ಅಲ್ವಾ, ಅರ್ಧಕ್ಕೆ ಲೆಫ್ಟ್ ಆಗ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಸೊ ಆದಷ್ಟು ಎಲ್ಲ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇರ್ತೀನಿ. Thanks for watching.